ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದು ಶ್ರೀಮಠ ಸೇವಾ ಟ್ರಸ್ಟ್ ಹಿರೇಟನೂರು ಹಾಗೂ ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ ಸಿಂಧನೂರು, ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯಾಶ್ರಮ ಒಳಬಳ್ಳಾರಿ ರಸ್ತೆ ಸಿಂಧನೂರು, ಕಾರುಣ್ಯ ಕುಟುಂಬದಲ್ಲಿ ಕಾರುಣ್ಯ ಕರುಣಾಮಯಿಗಳು, ಕಾರುಣ್ಯ ಕಣ್ಮಣಿಗಳು, ಈ ಕಾರುಣ್ಯ ಕುಟುಂಬದ ನಿರಂತರ ಮಾರ್ಗದರ್ಶಕರು ಆಗಿದ್ದ ಶ್ರೀ ಶ್ರೇಯಾಸ್ ದೊಡ್ಡಮನಿ, ಸೀನಿಯರ್ ಸಿವಿಲ್ ಜಡ್ಜ್, ಬೆಂಗಳೂರು ಇವರ ಮಗಳಾದ ಶ್ರೀಮತಿ ಪ್ರೀತಿ ದೊಡ್ಡಮನಿ, ಶ್ರೀ ಶ್ರೇಯಾಸ್ ದೊಡ್ಡಮನಿ ಬೆಂಗಳೂರು ಈ ಆದರ್ಶ ದಂಪತಿಗಳ ಪ್ರೀತಿಯ ಮಗಳಾಗಿರುವಂಥ ನಿವೇದಿತಾ ಮಗದುಂ ದೊಡ್ಡಮನಿಯವರ ಜನ್ಮದಿನದ ನಿಮಿ- ಜನ್ಮದಿನದ ನಿಮಿತ್ತ ಆಶ್ರಮದಲ್ಲಿ ಇಡೀ ದಿನ ಮಹಾಪ್ರಸಾದ ಸೇವೆ, ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಆತ್ಮೀಯರು, ಈ ಕಾರುಣ್ಯಾಶ್ರಮದ ಒಡೆಯರು ಆಗಿರುವಂಥ ಶ್ರೀ ಅಶೋಕ್ ನಲ್ಲ ಅವರು ಕೂಡ ಉಪಸ್ಥಿತರಿದ್ದಾರೆ. ಮತ್ತು ಅದೇ ರೀತಿ ಕಾರುಣ್ಯಾಶ್ರಮದ ಸಲಹಾ ಸಮಿತಿಯ ಹಿರಿಯರಾಗಿರುವಂಥ ನಾಗಲಿಂಗಪ್ಪ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹೊಸಳ್ಳಿ ಅವರು ಕೂಡ ಇದ್ದಾರೆ. ಮತ್ತು ಅದೇ ರೀತಿ ಇಂದಿನ ಈ ಕಾರ್ಯಕ್ರಮದಲ್ಲಿ ಈ ಕಾರುಣ್ಯಾಶ್ರಮದ ಮೇಲ್ವಿಚಾರಕರಾಗಿರುವಂಥ ಸುಜಾತ ಹಿರೇಮಠ್ ಕೂಡ ಇದ್ದಾರೆ. ನಿಜವಾಗ್ಲೂ ಇವತ್ತು ಬಹಳ ಖುಷಿ ಅನಿಸ್ತದೆ. ಯಾಕಂದ್ರೆ ಶ್ರೇಯಾನ್ಸ್ ದೊಡ್ಡಮನಿ ಸರ್ ಇಲ್ಲಿ ಸಿಂಧನೂರಲ್ಲಿ ಕೂಡ ಒಬ್ಬ ಉತ್ತಮ ನ್ಯಾಯಾಧೀಶರಾಗಿ, ಬರೀ ನ್ಯಾಯಾಧೀಶರಾಗಿ ಇಷ್ಟೇ ಇದ್ದಿಲ್ಲ ಅವರು, ಸಮಾಜದ ಹಲವಾರು ಅನೇಕ ಜನಪರ ಕಾರ್ಯಗಳನ್ನು ಮಾಡ್ತಾ ಬಹಳ ಜನರ ಒಂದು ಪ್ರೀತಿಗೆ ಪಾತ್ರರಾಗಿದ್ದರು. ಯಾಕಂದ್ರೆ ಈ ಕಾರುಣ್ಯಾಶ್ರಮಕ್ಕೆ ಸುಮಾರು ಮೂರು ವರ್ಷಗಳ ಹಿಂದೆ ಅವರ ತಂದೆಯ ಒಂದು ಸವಿನೆನಪಿಗಾಗಿ ಅವರ ತಂದೆಯ ಒಂದು ಸವಿನೆನಪಿಗಾಗಿ ಸುಮಾರು ಆ, ಒಂದು ಐದು ಮಂಚಗಳನ್ನು ಕೊಟ್ಟಿದ್ದರು. ಮತ್ತು ಪ್ರತಿ ವರ್ಷವೂ ಕೂಡ ಅವರ ತಂದೆಯ ಪುಣ್ಯಸ್ಮರಣೆ ಆಗಿರ್ಬೋದು, ಅವರ ಮಕ್ಕಳ ಜನ್ಮದಿನವಾಗಿರ್ಬೋದು, ಅವರ ಒಂದು ಮದುವೆ ವಾರ್ಷಿಕೋತ್ಸವ ಆಗಿರ್ಬೋದು, ಯಾವತ್ತಿಗೂ ಕೂಡ ಅವರು ಇವತ್ತು ಬೆಂಗಳೂರಲ್ಲಿ ಕೂಡ ಒಂದು ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸ್ತಿದ್ದಾರೆ ಅಂತಂದ್ರು ಕೂಡ ಕಾರುಣ್ಯಾಶ್ರಮಕ್ಕಾಗಿ ಕಾರುಣ್ಯಾಶ್ರಮಕ್ಕೆ ನಿರಂತರವಾಗಿ ಸಹಾಯ ಸಹಕಾರವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇಂಥ ಒಬ್ಬ ನ್ಯಾಯಾಧೀಶರ ಒಂದು ಆಶೀರ್ವಾದ, ಮಾರ್ಗದರ್ಶನ, ಸಹಾಯ ಸಹಕಾರ ಈ ಕಾರುಣ್ಯಾಶ್ರಮಕ್ಕೆ ಇರುವಂತಹದ್ದು ಬಹಳ ಖುಷಿ ವಿಚಾರ. ಯಾವತ್ತು ಈಗಾಗಲೇ ನಮ್ಮ ನಿವೇದಿತ ಆ, ದೊಡ್ಡಮನಿಯವರ ಜನ್ಮದಿನವನ್ನು ಅಲ್ಲೇ ಮನೆಯಲ್ಲೇ ಮತ್ತು ದೇವಸ್ಥಾನದಲ್ಲಿ ಅಥವಾ ದೊಡ್ಡ ಯಾವುದಾದ್ರೂ ಹೋಟೆಲ್ದಲ್ಲಿ ಅವರು ಆಚರಣೆ ಮಾಡ್ಬೋದಿತ್ತು. ಆದರೂ ಕೂಡ ಆ, ಬೆಳಗ್ಗೆ ನಮಗೆ ಫೋನ್ ಮಾಡಿ ಈ ರೀತಿ ನಮ್ಮ ನಿವೇದಿತಾ ಅವರಿಗೆ ಒಂದು ಜನ್ಮದಿನ ಇದೆ, ಅವರಿಗೊಂದು ಶುಭವಾಗಲಿ, ನಮ್ಮ ಕಾರುಣ್ಯಾಶ್ರಮದಲ್ಲಿ ನಾ- ವಿಶೇಷವಾಗಿ ನೆರವೇರಲಿ ಎನ್ನುವ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಶ್ರೇಯಸ್ ದೊಡ್ಡಮನಿ ಸರ್ ಅವರ ಮಗಳ ಹುಟ್ಟುಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ನೆರವೇರಿಸಿದ್ದಾರೆ. ಯಾವತ್ತಿಗೂ ಕೂಡ ನಿವೇದಿತಾ ಮಗದುಂ ದೊಡ್ಡಮನಿ ಅವರಿಗೆ ಆ ಭಗವಂತ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಲಿ ಎನ್ನುವ ಒಂದು ಶುಭಾಶೀರ್ವಾದದೊಂದಿಗೆ ದೊಡ್ಡ ಮನೆಯ ಎಲ್ಲ ಕುಟುಂಬದ ಅಪಾರ ಕುಟುಂಬ ವರ್ಗಕ್ಕೂ, ಅವರೆಲ್ಲ ಸ್ನೇಹ ಬಳಗಕ್ಕೂ ಮತ್ತು ಎಲ್ಲ ನ್ಯಾಯಾಧೀಶರ ಒಂದು ಬಳಗಕ್ಕೂ ಸಹಿತ ನಮ್ಮ ಕಾರುಣ್ಯಾಶ್ರಮದ ಒಂದೊಂದು ವಿಶೇಷ ಪ್ರಾರ್ಥನೆಯೊಂದಿಗೆ ನಿವೇದಿತಾ ಮಗದುಂ ದೊಡ್ಡ ಮನೆಯವರಿಗೆ ಜನ್ಮದಿನದ ಶುಭ ಹಾರೈಸಿ ಶುಭಕಾಮನೆಗಳನ್ನು ಕೋರೋದ್ರ ಮೂಲಕ ಅವರಿಗೆ ಶುಭ ಕೋರಿ ಹರಸಿ ಹಾರೈಸಲಾಗ್ತದೆ. ಜೈ ಹಿಂದ್, ಜೈ ಭಾರತ್ ಮಾತೆ.